ಹಲೋ ಫ್ರೆಂಡ್ಸ್, ಇವತ್ತು ಕರ್ನಾಟಕದ ಸಮಸ್ತ ಶಿಕ್ಷಕ ಆಕಾಂಕ್ಷಿಗಳಿಗೆ ಒಂದು ಅತಿ ದೊಡ್ಡ ಬ್ರೇಕಿಂಗ್ ನ್ಯೂಸ್ ಒಂದನ್ನು ತಂದಿದ್ದೀನಿ. ರಾಜ್ಯ ಸರ್ಕಾರ ಶಿಕ್ಷಕರ ನೇಮಕಾತಿ ನಿಯಮಗಳಲ್ಲಿ ಆಮೂಲಾಗ್ರ ಬದಲಾವಣೆ ತರಲು ಮುಂದಾಗಿದೆ. ಇದು ಸಣ್ಣ ಪುಟ್ಟ ಬದಲಾವಣೆ ಅಲ್ಲ, ಒಂದು ರೀತಿಯಲ್ಲಿ ಶಿಕ್ಷಕರ ಆಯ್ಕೆ ಪ್ರಕ್ರಿಯೆಯನ್ನೇ ತಲೆಕೆಳಗು ಮಾಡುವಂಥ ಕ್ರಾಂತಿಕಾರಿ ನಿರ್ಧಾರ ಅಂತಲೇ ಹೇಳ್ಬೋದು. ಎರಡು ಸಾವಿರದ ಇಪ್ಪತ್ತಾರು ಜನವರಿ ಇಪ್ಪತ್ತೊಂದರಂದು ಕರ್ನಾಟಕ ರಾಜ್ಯಪತ್ರದಲ್ಲಿ ಒಂದು ಮಹತ್ವದ ಕರಡು ಅಧಿಸೂಚನೆಯನ್ನು ಹೊರಬಿದ್ದಿದೆ. ಏನಿದು ಬದಲಾವಣೆ, ಇದರಿಂದ ಯಾರಿಗೆ ಲಾಭ ಆಗುತ್ತೆ, ಯಾರಿಗೆ ನಷ್ಟ ಆಗ್ಬೋದು, ನಿಮ್ಮ ಅಂಕಪಟ್ಟಿಗಳಿಗೆ ಇನ್ಮೇಲೆ ಬೆಲೆನೇ ಇಲ್ವಾ? ಈ ಎಲ್ಲ ಪ್ರಶ್ನೆಗಳಿಗೆ ನಾನು ಈ ವಿಡಿಯೋದಲ್ಲಿ ರಾಜ್ಯಪತ್ರದ ಆಧಾರದ ಮೇಲೆ ಅತಿ ಸರಳವಾಗಿ ವಿವರವಾಗಿ ಉತ್ತರ ನೀಡ್ತೀನಿ. ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಕರ್ನಾಟಕ ಸರ್ಕಾರ ಶಿಕ್ಷಣ ಇಲಾಖೆ ಸೇವೆಗಳ ನೇಮಕಾತಿ ನಿಯಮಗಳಿಗೆ ತಿದ್ದುಪಡಿ ತಂದಿದೆ. ಮುಖ್ಯವಾಗಿ ಗಮನಿಸಿ, ಇದು ಕರಡು ನಿಯಮಗಳು. ಅಂದರೆ ಸರ್ಕಾರ ಈ ಬದಲಾವಣೆಗಳನ್ನು ಜಾರಿಗೆ ತರುವ ಮೊದಲು ಸಾರ್ವಜನಿಕರ ಅಭಿಪ್ರಾಯವನ್ನು ಕೇಳುತ್ತಿದೆ. ಈ ಅಧಿಸೂಚನೆ ಪ್ರಕಟವಾದ ದಿನಾಂಕದಿಂದ ಅಂದರೆ ಜನವರಿ ಇಪ್ಪತ್ತೊಂದು ಎರಡು ಸಾವಿರದ ಇಪ್ಪತ್ತಾರರಿಂದ ಮುಂದಿನ ಹದಿನೈದು ದಿನಗಳ ಕಾಲಾವಕಾಶ ನಿಮಗೆ ನೀಡಲಾಗಿದೆ. ಈ ಬದಲಾವಣೆಗಳ ಬಗ್ಗೆ ನಿಮಗೆ ಆಕ್ಷೇಪಣೆ ಅಥವಾ ಸಲಹೆಗಳಿದ್ದರೆ ನೀವು ಸರ್ಕಾರಕ್ಕೆ ಅಲ್ಲಿ ಅರ್ಜಿಯನ್ನು ಸಲ್ಲಿಸಬಹುದು. ಹಾಗಾದರೆ ಸರ್ಕಾರ ಪ್ರಸ್ತಾಪಿಸಿರುವ ಆ ದೊಡ್ಡ ಬದಲಾವಣೆಗಳೇನು? ಬನ್ನಿ ಡೀಟೇಲ್ ಆಗಿ ನೋಡೋಣ. ಮೊದಲಿಗೆ ಒಂದರಿಂದ ಐದನೇ ತರಗತಿಯ ಪ್ರಾಥಮಿಕ ಶಾಲಾ ಶಿಕ್ಷಕ ಅಂದರೆ ಪಿ ಎಸ್ ಟಿ ಹುದ್ದೆಯ ಆಯ್ಕೆ ಪ್ರಕ್ರಿಯೆ ಹೇಗೆ ಬದಲಾಗಿದೆ ಅಂತ ನೋಡೋಣ. ಇಲ್ಲಿಯವರೆಗೆ ನಿಮ್ಮ ಆಯ್ಕೆ ಪಟ್ಟಿ ಮೆರಿಟ್ ಲಿಸ್ಟ್ ರೆಡಿ ಮಾಡುವಾಗ ವೇಟೇಜ್ ಅಂತ ಏನು ಕರಿತೀವಿ ಅಂದರೆ ಯಾವ ಪರೀಕ್ಷೆಗೆ ಎಷ್ಟು ಮಹತ್ವ ಕೊಡಬೇಕು ಅನ್ನೋದು ಸಂಪೂರ್ಣ ಮಾಹಿತಿಯನ್ನು ಬದಲಾವಣೆ ಮಾಡಿದ್ದಾರೆ. ಗಮನವಿಟ್ಟು ಕೇಳಿ. ಇಲ್ಲಿಯವರೆಗೆ ನೀವು ಬರೆಯುವ ಬ ಸ್ಪರ್ಧಾತ್ಮಕ ಪರೀಕ್ಷೆ ಕಾಂಪಿಟೇಟಿವ್ ಎಕ್ಸಾಮ್ ಅಥವಾ ಸಿ ಇ ಟಿಗೆ ಕೇವಲ ತರ್ಟಿ ಫೈವ್ ಪರ್ಸೆಂಟ್ ವೇಟೇಜ್ ಇತ್ತು. ಆದರೆ ಹೊಸ ನಿಯಮದಲ್ಲಿ ಅದನ್ನು ನೇರವಾಗಿ ಸೆವೆಂಟಿ ಪರ್ಸೆಂಟ್ಗೆ ಏರಿಸ್ತಾ ಇದ್ದಾರೆ. ಅಂದರೆ ಸ್ಪರ್ಧಾತ್ಮಕ ಪರೀಕ್ಷೆಯ ಮಹತ್ವ ಡಬಲ್ ಆಯಿತು. ಹಾಗೆ ಟಿ ಇ ಟಿ ಪರೀಕ್ಷೆಯ ಅಂಕಗಳಿಗೆ ಹದಿನೈದು ಪರ್ಸೆಂಟ್ ಇದ್ದಿದ್ದನ್ನು ಇಪ್ಪತ್ತು ಪರ್ಸೆಂಟ್ಗೆ ಏರಿಸಲಾಗಿದೆ. ಇನ್ನು ನಿಮ್ಮ ಅಕ್ಯಾಡೆಮಿಕ್ ಅಂಕಗಳ ವಿಷಯದಲ್ಲಿ ಹಿಂದೆ ಪಿ ಯು ಸಿ ಅಂಕಗಳಿಗೆ ಇಪ್ಪತ್ತೈದು ಪರ್ಸೆಂಟ್ ಮತ್ತು ಡಿ ಎಡ್ ಅಂಕಗಳಿಗೆ ಇಪ್ಪತ್ತೈದು ಪರ್ಸೆಂಟ್ ಮಹತ್ವ ಇತ್ತು. ಅಂದರೆ ನಿಮ್ಮ ಅರ್ಧ ನೌಕರಿ ನಿಮ್ಮ ಮಾರ್ಕ್ಸ್ ಕಾರ್ಡ್ ಮೇಲೆ ನಿರ್ಧಾರ ಆಗ್ತಿತ್ತು. ಆದರೆ ಹೊಸ ರೂಲ್ಸ್ ಪ್ರಕಾರ ಪಿ ಯು ಸಿಗೆ ಕೇವಲ ಎಂಟು ಪರ್ಸೆಂಟ್ ಮತ್ತು ಡಿ ಎಡ್ಗೆ ಕೇವಲ ಎರಡು ಪರ್ಸೆಂಟನ್ನು ವೇಟೇಜ್ ಮಾತ್ರ ಸಿಗುತ್ತಿದೆ. ಊಹಿಸಿಕೊಳ್ಳಿ, ಇಪ್ಪತ್ತೈದು ಪರ್ಸೆಂಟ್ ಇದ್ದಿದ್ದು ಕೇವಲ ಎರಡು ಪರ್ಸೆಂಟ್ಗೆ ಇಳಿದಿದೆ. ಅಂದರೆ ಸಿಂಪಲ್ಲಾಗಿ ಹೇಳಬೇಕಂದ್ರೆ ಒಂದರಿಂದ ಐದನೇ ತರಗತಿ ಶಿಕ್ಷಕರಾಗಲು ಇನ್ಮೇಲೆ ಸ್ಪರ್ಧಾತ್ಮಕ ಪರೀಕ್ಷೆ ಮತ್ತು ಟಿ ಇ ಟಿನಲ್ಲಿ ಯಾರು ಟಾಪ್ ಸ್ಕೋರ್ ಮಾಡ್ತಾರೋ ಅವರಿಗೆ ಮಾತ್ರ ಕೆಲಸ. ಹಳೆಯ ಮಾರ್ಕ್ಸ್ ಕಾರ್ಡ್ ಕೇವಲ ಅರ್ಹತೆಗೆ ಮಾತ್ರ ಸೀಮಿತ ಆದಂಗೆ.
ಈಗ ಆರರಿಂದ ಎಂಟನೇ ತರಗತಿಯ ಪದವೀಧರ ಶಿಕ್ಷಕ ಅಂದರೆ ಜಿ ಪಿ ಟಿ ವಿಷಯಕ್ಕೆ ಬಂದರೆ ಇಲ್ಲೂ ಕೂಡ same to same formula apply ಮಾಡಿದ್ದಾರೆ. ಇಲ್ಲೂ ಅಷ್ಟೇ, ಸ್ಪರ್ಧಾತ್ಮಕ ಪರೀಕ್ಷೆ ಸಿ ಇ ಟಿಗೆ ವೇಟೇಜನ್ನು ತರ್ಟಿ ಫೈವ್ ಪರ್ಸೆಂಟಿಂದ ನೇರವಾಗಿ ಸೆವೆಂಟಿ ಪರ್ಸೆಂಟ್ಗೆ ಏರಿಸಲಾಗಿದೆ. ಟಿ ಇ ಟಿ ವೇಟೇಜ್ ಹದಿನೈದರಿಂದ ಇಪ್ಪತ್ತಕ್ಕೆ ಏರಿಸಿದೆ. ಆದರೆ ನೀವು ಕಷ್ಟಪಟ್ಟು ಮಾಡಿದ ಡಿಗ್ರಿ ಮತ್ತು ಬಿ ಎಡ್ ಅಂಕಗಳಿಗೆ ಭಾರಿ ಹೊಡೆತ ಬಿದ್ದಿದೆ. ಹಳೆಯ ನಿಯಮದ ಪ್ರಕಾರ ಪದವಿಗೆ ಇಪ್ಪತ್ತೈದು ಪರ್ಸೆಂಟ್, ಬಿ ಎಡ್ಗೆ ಇಪ್ಪತ್ತೈದು ಪರ್ಸೆಂಟ್ ವೇಟೇಜ್ ಇತ್ತು. ಆದರೆ ಹೊಸ ಪ್ರಸ್ತಾಪದ ಪ್ರಕಾರ ಡಿಗ್ರಿಗೆ ಕೇವಲ ಎಂಟು ಪರ್ಸೆಂಟ್ ಮತ್ತು ಬಿ ಎಡ್ಗೆ ಎರಡು ಪರ್ಸೆಂಟ್ ಮಹತ್ವ ನೀಡಲಾಗಿದೆ. ಒಟ್ಟಾರೆ ನಿಮ್ಮ ಅಕಾಡೆಮಿಕ್ ಅಂಕಗಳ ಮಹತ್ವ ಐವತ್ತು ಪರ್ಸೆಂಟಿಂದ ನೇರವಾಗಿ ಹತ್ತು ಪರ್ಸೆಂಟ್ಗೆ ಪಾತಾಳಕ್ಕೆ ಇಳಿದಿದೆ. ಫ್ರೆಂಡ್ಸ್, ಸರ್ಕಾರ ತೆಗೆದುಕೊಂಡಿರುವ ಈ ನಿರ್ಧಾರದ ಪರಿಣಾಮಗಳೇನು ಹಾಗೂ ನಾವು ಇದನ್ನು ಹೇಗೆ ವಿಶ್ಲೇಷಿಸಬಹುದು ಅಂದರೆ, ಮೊದಲನೇದಾಗಿ ಇದು ಹಳೆಯ ಅಭ್ಯರ್ಥಿಗಳಿಗೆ ಒಂದು ದೊಡ್ಡ ವರದಾನ. ಯಾರು ಹತ್ತು ಹದಿನೈದು ವರ್ಷಗಳ ಹಿಂದೆ ಡಿಗ್ರಿ, ಬಿ ಎಡ್ ಮುಗಿಸಿದ್ರೋ ಅವರಿಗೆ ಆಗಿನ ಕಾಲದಲ್ಲಿ ಸೆಮಿಸ್ಟರ್ ಸಿಸ್ಟಮ್ ಇರಲಿಲ್ಲ, ಸ್ಕೋರಿಂಗ್ ಕೂಡ ಕಡಿಮೆ ಬರ್ತಿತ್ತು. ಅವರು ಈಗಿನ ninety five percent, ninety eight percent ತೆಗೆಯುವವರ ಜೊತೆಗೆ ಕೇವಲ ಮಾರ್ಕ್ಸ್ ಕಾರ್ಡ್ ಇಟ್ಕೊಂಡು ಸ್ಪರ್ಧೆ ಮಾಡೋಕ್ಕೆ ಆಗ್ತಿರಲಿಲ್ಲ. ಈಗ ಅಕಾಡೆಮಿಕ್ ಅಂಕಗಳ ಮಹತ್ವ ಕಡಿಮೆ ಆಗಿರೋದ್ರಿಂದ ಹಳೆಯ ವಿದ್ಯಾರ್ಥಿಗಳು ಸಿ ಇ ಟಿ ಪರೀಕ್ಷೆಯಲ್ಲಿ ಚೆನ್ನಾಗಿ ಓದಿ ಬರೆದ್ರೆ ಈಗಿನವರಿಗಿಂತ ಹೆಚ್ಚು ಅಂಕ ಗಳಿಸಿ ನೌಕರಿ ಗಿಟ್ಟಿಸಿಕೊಳ್ಳುವ ಸಮಾನ ಅವಕಾಶ ಸಿಕ್ಕಿದೆ. ಇನ್ನು ಎರಡನೇದಾಗಿ ಇದು ಯಾರಿಗೆ ನಷ್ಟ? ಯಾರು ಡಿಗ್ರಿ, ಬಿ ಎಡ್ನಲ್ಲಿ ಕಷ್ಟಪಟ್ಟು ಓದಿ ರ್ಯಾಂಕ್ ಪಡೆದು ನನ್ನ ಅಕಾಡೆಮಿಕ್ ಅಂಕಗಳೇ ನನಗೆ ಕೆಲಸ ಕೊಡಿಸುತ್ತೆ ಅಂತ ನಂಬಿದ್ರೋ ಅವರಿಗೆ ಇದು ಖಂಡಿತವಾಗಿಯೂ ಬೇಸರದ ಸಂಗತಿ. ಅವರ ಇಷ್ಟು ವರ್ಷದ ಶ್ರಮಕ್ಕೆ ಬೆಲೆ ಇಲ್ಲದಂತಾಗಿದೆ ಅನ್ನೋ ಭಾವನೆ ಬರಬಹುದು. ಸರ್ಕಾರದ ಉದ್ದೇಶ ಏನು? ಸರ್ಕಾರದ ಉದ್ದೇಶ ಸ್ಪಷ್ಟವಾಗಿದೆ. ನಮಗೆ ಕೇವಲ ಹಳೆಯ ಅಂಕಪಟ್ಟಿ ಇರೋರು ಬೇಡ, ಪ್ರಸ್ತುತ ವಿಷಯ ಜ್ಞಾನ ಇರೋರು ಬೇಕು. ನಿಮ್ಮ ಪ್ರತಿಭೆಯನ್ನು ನೇಮಕಾತಿ ಪರೀಕ್ಷೆಯಲ್ಲಿ ಸಾಬೀತು ಮಾಡಿ ಅನ್ನೋದು ಈ ಹೊಸ ನಿಯಮದ ಸಾರಾಂಶ. ಗುಣಮಟ್ಟದ ಶಿಕ್ಷಕರ ಆಯ್ಕೆಗೆ ಇದು ದಾರಿ ಮಾಡಿಕೊಡಬಹುದು. ಕೊನೆಯದಾಗಿ ಒಂದು ಅತಿ ಮುಖ್ಯ ವಿಷಯ. ಇಷ್ಟೊತ್ತು ಹೇಳಿದ್ದು ನಾನು ಕರಡು ನಿಯಮಗಳು ಅಂದರೆ ಡ್ರಾಫ್ಟ್ ರೂಲ್ಸ್ ಮಾತ್ರ. ಇನ್ನೂ ಇದು ಅಂತಿಮವಾಗಿಲ್ಲ. ಈಗ ನಿಮ್ಮ ಸರದಿ. ಈ ಬದಲಾವಣೆಗಳು ನಿಮಗೆ ಸರಿ ಅನಿಸುತ್ತಾ ಅಥವಾ ತಪ್ಪು ಅನಿಸುತ್ತಾ? Seventy five percent C E ಟಿಗೆ ಕೊಡೋದು ಸರಿಯಾ? ನಿಮಗೆ ಯಾವುದೇ ಆಕ್ಷೇಪಣೆಗಳಿದ್ದರೆ ಅಥವಾ ಸಲಹೆಗಳಿದ್ದರೆ ಈ ಗೆಜೆಟ್ ಪ್ರಕಟವಾದ ಹದಿನೈದು ದಿನಗಳ ಒಳಗೆ ಅಂದರೆ ಫೆಬ್ರವರಿ ಮೊದಲ ವಾರದ ಒಳಗೆ ನೀವು ಸರ್ಕಾರಕ್ಕೆ ಲಿಖಿತವಾಗಿ ತಿಳಿಸಬಹುದು. ವಿಳಾಸ ಸ್ಕ್ರೀನ್ ಮೇಲೆ ಇದೆ ನೋಡಿ. ಸರ್ಕಾರದ ಅಪರ ಮುಖ್ಯ ಕಾರ್ಯದರ್ಶಿಗಳು, ಶಾಲಾ ಶಿಕ್ಷಣ ಮತ್ತು ಸಾಕ್ಷರತೆ ಇಲಾಖೆ, ಆರನೇ ಮಹಡಿ, ಬಹುಮಹಡಿಗಳ ಕಟ್ಟಡ, ಬೆಂಗಳೂರು. ಈ ವಿಳಾಸಕ್ಕೆ ನಿಮ್ಮ ಅಭಿಪ್ರಾಯಗಳನ್ನು ಬರೆದು ಕಳಿಸಿ. ಫ್ರೆಂಡ್ಸ್, ಸರ್ಕಾರ ಸಿ ಇ ಟಿ ಪರೀಕ್ಷೆಗೆ ಎಪ್ಪತ್ತು ಪರ್ಸೆಂಟ್ ಮಹತ್ವ ನೀಡಿ ನಿಮ್ಮ ಡಿಗ್ರಿ ಅಂಕಗಳ ಬೆಲೆ ಕಡಿಮೆ ಮಾಡಿರೋದು ಸರಿನಾ ಅಥವಾ ತಪ್ಪಾ? ನಿಮ್ಮ ಅಭಿಪ್ರಾಯ ಏನು ಅಂತ ತಪ್ಪದೇ ಕೆಳಗೆ ಕಮೆಂಟ್ ಮಾಡಿ ತಿಳಿಸಿ. ಈ ಮಾಹಿತಿ ನಿಮಗೆ ಉಪಯುಕ್ತ ಅನಿಸಿದರೆ ದಯವಿಟ್ಟು ಈ ವಿಡಿಯೋವನ್ನು ಒಂದು ಲೈಕ್ ಮಾಡಿ ಹಾಗೂ ನಿಮ್ಮ ಎಲ್ಲ ಶಿಕ್ಷಕ ಆಕಾಂಕ್ಷಿ ಮಿತ್ರರೊಂದಿಗೆ ವಾಟ್ಸಪ್ ಹಾಗೂ ಟೆಲಿಗ್ರಾಮ್ ಗ್ರೂಪ್ಗಳಲ್ಲಿ ಶೇರ್ ಮಾಡಿ. ಇಂಥ ಹೊಸ ಅಪ್ಡೇಟ್ಗಳಿಗೆ ನಮ್ಮ ಚಾನಲ್ CareerPulse ಗೆ ಸಬ್ಸ್ಕ್ರೈಬ್ ಆಗಿ. Thank you.